ಏನ್ಲ ಇಲ್ಲ, ಇನ್ನೂ ಎದ್ದಿಲ್ವಾ?
ಮನ್ಗಳ ಕಣವ, ಯಾಕೋ ಜೀವಕ್ಕೆ ಆಯ್ತಿಲ್ವಂತೆ. ಏನು ರಾತ್ರಿ ಬೆಳಗಾನ್ಲುವೆ ಒಳ್ಳಾಡಾಳೆ, ಗಳಿಗೂ ಮನ್ಗಿತ್ತಿಲ್ಲ. ರಾತ್ರಿ ಒಂದು ಹೊತ್ತು ಜ್ವರನೂ ಬಂದ್ಬಿಟ್ಟಿದ್ದು.
ಚಂದಾಗೆ ಉಂಡ್ಬಿಟ್ಟು ಮನೆ ಕಂಡ್ಲಲ್ಲ, ಒಂದು ಬರ್ ಮುದ್ದೆ ಇಟ್ಟೆ ನಾನು ಮುಂದ್ಗಡ್ಲೆ ಉಂಡವಳೆ. ಉಂಡ್ಬಿಟ್ಟು ಚೆನ್ನಾಗೆ ಮನೆ ಕಂಡವಳೆ, ಒಂದು ಹೊತ್ನಲ್ಲಿ ಬೇರೆ ಜಾರು ಬಂದ್ಬಿಟ್ಟಿತ್ತ.
ನಾನು ಯಾಕೋ ಸುಳ್ಳು ಹೇಳೋದು, ಹೋಗಿ ನೋಡೋಗು.
ಹೋಗಿ ಕರ್ಕೊಂಡು, ಅವಳು ಬೇರೆ ಇನ್ನೇನು ನೋಡೋಣ ನಾನು. ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಬರೋಗು ಅಡುಗೆ.
ಈ ಮನ್ಗವಳು ಎದ್ದೇರ ಅಂದ್ರೆ ಅಡುಗೆಯಲ್ಲಿ.
ಕಾಣಕನಪ್ಪ, ನನ್ಗೆ ಆದದ್ಲ ಗ್ಯಾಸು ಪಾಸು ಕಸ್ಕೊಂಡ್ ಮಾಡಕ್ ಬಂದದ್ ನನಗೆ. ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನನ್ನ? ಅಯ್ ಸರಿ ಕಂತ ಹಾಕು.
ಅವ್ವ, ಪ್ರೀತಿ ಬರ ಕೇಳವ, ಏನು ಮಾಡ್ದ ಸಿಕ್ಕಿಲ್ಲ, ಒಂಚೂರು ಅಡುಗೆನಾರು ಮಾಡ್ಕೊಡ್ಲಿ. ಇವಳು ಅಪ್ಪರ ದಿವಸ ಆಗೋದಲ್ಲ, ಒಂಥರ ಮರ್ತೋದಂಗೆ ಆಗದೆ. ಏನಂತಗೆ ಒಂದು ಮಾಡ್ರು ಒಂದು ಮಾಡಕ್ಕಿಲ್ಲ. ಬರ ಕೇಳು.
ಅಯ್ಯೋ, ಅದೇನಾರು ಗೊತ್ತಿಲ್ಲ, ಹುಸಿಯ ರೆಸ್ಟ್ ತಗೋಬೇಕು ಅಂತ ಅಂದವ್ರೆ ಡಾಕ್ಟ್ರು ಅಂತ ಅಂದಲ್ಲ ರೀಸ ಮತ್ತೆ.
ಅಯ್ಯೋ ಅಯ್ಯೋ, ರಕ್ತಿಲ್ದಾರೆ ಇಲ್ಲೇನು ತಿನ್ನಕ್ ಉಣ್ಣಕ್ಕಿಲ್ವಾ? ಅವ್ರ ಅಪ್ಪನ ಮನೆನೇ ಇರೋದು, ಉಣ್ಣಕ್ ತಿನ್ನಕ್ಕೆ ಇಲ್ಲೇನು ಇಲ್ವಾ? ನೀನು ಚೆನ್ನಾಗಿ ಆಡ್ತೀಯ ಬಿಡಮ್ಮ ನೀನು. ಅಲ್ಲ ಕಣವ, ಅವ್ರ ಮಾತು ಕಟ್ಕೊಂಡು ನೀನು ಹಂಗೆ ಆಡ್ತೀಯಲ್ಲವ. ಹಂಗಾರೆ ಏನು ಬಸ್ರಿ ಏನೋ ಅಡುಗೆನೂ ಮಾಡ್ಕೊಂಡು ಉಣ್ಬೇಡಿ ಅಂತಂದಿದ್ದಾರ? ನಿನಗೆ ಗೊತ್ತಪ್ಪ ಹೆಂಗ್ಸ್ರ ಬಗ್ಗೆ. ನಿನಗೆ ಹೇಳ್ಕೊಡ್ಬೇಕಾ ಹೇಳು? ನಿನಗೆ ಗೊತ್ತಿಲ್ವಾ? ಹೆರಿಗೆ ಪ್ರೆಗ್ನೆಂಟಲ್ಲಿ ಓಡಾಡ್ಕೊಂಡು ಕೆಲಸ ಮಾಡಿದ್ರೆ ಹೆರಿಗೆ ಚೆನ್ನಾಗಾಯ್ತದೆ ಅಂತ ನೀನೇ ಹೇಳ್ತಿದ್ದೆ. ಹಂಗೆ ಅಲ್ಲಿ ಕುತ್ಕೊ ಕುತ್ಕೊ ತಿಂದ್ಬಿಟ್ಟು ಯಾರೇ ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡ್ಲಾ? ನನಗೇನವ, ಏನಾರು ಮಾಡ್ಕೊಳ್ಳಿ ಒಟ್ಟಿಗೆ. ಈಗ ನಾನು ಏನು ಮಾಡೋಣ ಹೇಳವ? ಹೋಟ್ಲಿಗೆ ತರನಾ?
ಅಲ್ಲ, ಹೋಟ್ಲಿಂದ ಎಷ್ಟು ಸತಿ ಅಂತ ತರಕದದ್ಲೆ? ಎಷ್ಟು ಸತಿ ಅಂತ ತರಕದದು? ಅಲ್ಲಕಲ್ಲ, ಈಗ ಕಂಡು ಕಂಡುವೆ ಈಗ ಡಾಕ್ಟ್ರೇ ಹೇಳಿದಾರಂತೆ ಅವಳಿಗೆ, ಹೊಸಿ ರೆಸ್ಟ್ ತಗೋಬೇಕು ನೀವು ಹಂಗೆ ಹಿಂಗೆ ಅಂತ. ನೀನು ಹೇಳ್ತಿ ಈಗ ಮಾತಾಡ್ತೀನಿ ನಿನ್ನ ಮಗ, ನೀನು ಹೆಡ್ತಿ ಕಡೆಗೆ ನ್ಯಾಯ ಹೇಳ್ತೀಯ ನೀನು. ನಿನ್ನ ಬುದ್ಧಿ ನನಗೆ ಸಟ್ಟಿಗೆ ಹಿಡಿಕಿಲ್ಲ ನಿನ್ನ. ನೀನೇನಾರು ಅನ್ಕೊಬಿಡು. ಏ ಈ ಬತ್ತಾಳೆ ಅಲ್ವಾ, ಬಂದು ಒಳ್ಳೆ ನಗ್ ನಗಿತವ, ಅದು ಮಾಡ್ಕವ ಇದು ಮಾಡ್ಕವ, ನಾನು ಇದು ಮಾಡ್ಕೊಡ್ತೀನಿ ಅಂದ್ಬಿಟ್ಟು ನೀನು ಒಂಚೂರು ಅಡುಗೆ ಮಾಡ್ಕವ ಅಂದ್ಬಿಟ್ಟು ತರಕಾರಿ ಕುಯ್ಕೊಡೋದು, ಕಾಯಿ ತುರ್ಕೊಡೋದು, ಥರ ಏನು ಬೇಕು ಅದನ್ನ ಅದ ಮಾಡ್ಕೊಟ್ರೆ ಅವಳು ಮಾಡ್ಕೊಡ್ತಾಳೆ. ಇವಳು ನಾಲ್ಕು ಬಟ್ಟೆ ಒಗ್ದ್ಬಿಟ್ಟು ಮೂಲೆಗೆ ಸೇರ್ಕೊಬಿಟ್ರೆ ಇನ್ನು ಇತ್ತ ತಿರುಗಿ ನೋಡಕ್ಕಿಲ್ವಲ್ಲ. ಅವೆಣ್ಣು ಊಟನೂ ಅವೆಣ್ಣೆ ಇಕ್ಬೇಕು, ಎಲ್ಲನೂ ಅವೆಣ್ಣೆ ಬೆಳಿಕೊಂಡು ತೊಳ್ಕೊಂಡು ಮನೆ ಬರ್ಸ್ಕೊಂಡು ವಿಪರೀತ ಕೆಲಸ ಮಾಡ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ, ಯಾರ್ಲ ಹೊಣೆ? ಇವಳು ಜ್ಞಾನ ಬೇಡವಾ, ಜ್ಞಾನ ಬೇಡವಾ ಹೇಳು? ಈಗ ಮಾತಾಡ್ತೀಯಲ್ಲ.
ಆಯಿತು, ಈಗ ಡಾಕ್ಟ್ರ್ ಹೇಳಿದ್ಮೇಲೆ ಅವ್ಳಿಗೇನು ಗೊತ್ತು ಹಿಂಗೆ ಹಿಂಗೆ ಹೇಳ್ತಾರೆ ಅಂದ್ಬಿಟ್ಟು ರಕ್ತ ಇಲ್ಲ ಗಿಕ್ತ ಇಲ್ಲ ಅಂತ ಅವಳೇನು ಕಂಡಿದ್ಲಾ? ಆಯಿತು, ಈಗ ಇನ್ನೇನು ಮಾಡೋಕ್ಕಾಗಿಲ್ಲ. ಫೋನ್ ಮಾಡಂಗನವ, ಬರ್ಲಿ ಅತ್ತಾಗೆ. ಏನು ಇಲ್ಲೇನು ಏನು ಕಡ್ದು ಕಟ್ಟಾಕಂತ ಕೆಲಸ ಏನಿಲ್ವಲ್ಲ, ಬರ್ಲಿ, ಅದೇನು ಹೇಳು.
ಅಯ್ಯೋ ಆಯ್ತು, ಓ ಮಾಡ್ತೀನಿ. ಇದೊಂದು ಹೊತ್ತು ಒಂದು ಅಕ್ಕಿ ಹಾಕ ಕೇಳು, ಮಧ್ಯಾಹ್ನ ಹೊತ್ತು ಕರೆಸ್ತೀನಿ ನಾನು. ಮಾತ್ರ ಈಗಲೇ ಹೇಳ್ತೇವ್ನಿ, ಅವಳ ಕೈಲಿ ಏನು ಕೆಲಸ ಮಾಡ್ಸಕ್ ಕೂಡ್ದು. ಅಡುಗೆ ಒಂದು ಮಾಡವ ಅಂತ ಹೇಳ್ತೀನಿ ಆಯ್ತಾ? ಅದೊಂದು ಮಾಡ್ಕೊಡ್ಲಿ. ಇನ್ನು ಮಿಕ್ಕಿದ್ದು ಮನೆ ವರ್ಸೋದು, ಪಾತ್ರೆ ಬೆಳಗೋದು, 12 20 ಮಾಡ್ಕೋಬೇಕು ಹೇಳ್ತೇನೆ. ನೀನು ಎತ್ತಿಗೆ ಹೇಳ್ಬಿಡು, ಆಮೇಲೆ ಅವಳು ಬತ್ತೆ ಹಂಗೆ ಹಿಂಗೆ ಅನ್ನಂಗಿಲ್ಲ.
ಸರಿ ಬಿಡು, ಆಯಿತು, ಹೇಳ್ತೀನಿ, ಫೋನ್ ಮಾಡಿ ಹೇಳವ.
ನೀನೇ ಮಾಡ್ಬೇಕು ಫೋನ, ನೀನು ಮಾಡಿ ಬರೋಕಿಲ್ಲ ಅಂತಿತ್ತ.
ಅಯ್ಯ, ನಾನೇನು ಮಾಡೋಣ, ನೀನೇ ಮಾಡಿ ಹೇಳು.
ಹ್ಞೂ ಕೊಡು ಫೋನ್ ಮಾಡಿ. ಹಲೋ ಹಲೋ, ಹೇಳಜ್ಜಿ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಣ್ಮಗಳೇ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಅಜ್ಜಿ ಚೆನ್ನಾಗಿವ್ನಿ, ನೀವು? ಹ್ಞೂ ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ. ನಿಮ್ಮ ಮತ್ತೆ ಹುಷಾರಿಲ್ದಾಗ ಮನ್ಗಳೇ, ಯಾಕ ಕಡೆ ಮೇಕೆ ಇದ್ದಿಲ್ಲ, ಏನು ಹುಷಾರಿಲ್ಲ? ಅಯ್ಯೋ ಅದೇನೋ ರಾತ್ರಿ ಜ್ವರವಂತೆ, ಏನು ಅಡುಗೆನೂ ಮಾಡಿಲ್ಲ, ಹೊಟ್ಟೆ ಇನ್ನೂ ಒಲೆನೂ ಕಸಿಲ್ಲ ಕಣ್ಮಗ. ಅಷ್ಟೊಂದು ಹುಷಾರಿಲ್ವಾ? ರಾತ್ರಿ ಚೆನ್ನಾಗಿ ಉಂಡ್ಬಿಟ್ಟು ಮನೆ ಕಂಡ್ಲು, ಏ ಎದ್ದೇ ಇಲ್ಲ ಒಟ್ಟಿಗೆ, ಹುಷಾರಿಲ್ಲ ಹುಷಾರಿಲ್ಲ ಅನ್ಕ ಮನ್ಗಳೇ. ಅವ್ವ ಬಾಯ್ಲಿ, ನೀನು ಯಾವ ದಿವಸ ಕರ್ಕ ಬರೋದೇ ಬೇಡ, ಇರ್ಲಿ ಒಂದು 2 ತಿಂಗಳು ಅಂತಿದ್ಲವ್ವ. ಈಗ ಮನೇಲಿ ಈಗ ಹೋಟ್ಲು ಪಾಟ್ಲಲ್ಲಿ ಊಟ ತಂದೆ ಉಣ್ಕೊಂಡು ಮೂರೊತ್ತು ಹೋಟ್ಲಲ್ಲಿ ತರಕದವ. ನಿನಗೆ ಗೊತ್ತು, ನನಗೆ ಒಲೆ ಕಸಕ್ಕೂ ಹಾಕಿಲ್ಲ, ಗ್ಯಾಸ್ ಒಲೆ ಕಸಕ್ಕೆ ಬರೋಕಿಲ್ಲ, ಎದ್ರಕ್ಕೆ ನನಗೆ ಗ್ಯಾಸಲ್ಲಿ ಮಾಡೋಕ್ಕೆ. ಅದಕ್ಕೆ ಬಂದ್ಬಿಡು, ಏನು ಜಾಸ್ತಿ ಏನು ಕೆಲಸ ಮಾಡ್ಸಕ್ಕಿಲ್ಲವ. ಒಂದೇ ಒಂಚೂರು ಹೊಟ್ಟೆಗೆ ಒಂಚೂರು ಬೇಯಿಸ್ಕೊಡು. ಏನು ನಿಮ್ಮ ಅತ್ತೆ ಬೆಳಿಕೊಂಡು ತೊಳ್ಕೊಂಡು ಬಟ್ಟೆ ಪಟ್ಟೆ ಏನು ಹಾಕತ್ತಾಳೆ, ಮನೆಗೆ ಒರ್ಸ್ಕೊತಾಳೆ, ನೀನೇನು ಮುಟ್ಬೇಡ. ಒಂಚೂರು ಹಿಟ್ಟು ಮಾಡಿ ಟೈಮ್ ಟೈಮ್ಗೆ ಒಂಚೂರು ಹಿಟ್ಟು ಮಾಡಿ ಕೊಟ್ಬಿಡು ಬವ್ವ. ಮಾಡಕ್ಕೆ ಬರೋಕಿಲ್ಲ ಯಾವಾಗ ಹೆಂಗೆ ದಪ್ಪಡ ದಿಪ್ಪಡಿಯಾಗಿ ಬೇಯಿಸ್ಕೊಡ್ತಾಳೆ. ಅವತ್ತಿಂದನೂ ಅವಳು ಮಾಡೋ ಅಡುಗೆ ಯಾರು ಉಣ್ತೇನೆ ಇಲ್ಲ, ಚೆನ್ನಾಗಿ ಮಾಡಕ್ಕಿಲ್ಲ. ಅದಕ್ಕೆ ಕಣವ ಬೇಜಾರು ಮಾಡ್ಕೋಬೇಡ. ಸರಿ ಅಜ್ಜಿ ಆಯ್ತು ಬಿಡಿ, ಬರ್ತೀನಿ. ರಿಸರ್ಗೆ ಹೇಳಿ ಅಲ್ಲೇ ಅವರಲ್ಲ. ಹ್ಞೂ ಹ್ಞೂ ಇಲ್ಲೇ ಅವನೇ, ಅವ್ನಿಗೆ ಹೇಳೋ ಬದಲು ನಿನ್ಗೆ ಮುಂಚೆಗೆ ಹೇಳ್ಬಿಡದ. ನೋಡೋದು ನೀನು ಏನಂದು ಏನ್ಬಿಟ್ಟು ಮಾಡಿದೆ. ಒಂದು ಕೆಲಸ ಮಾಡೋವ, ಫೋನ ಮಾಡಿ ಹಂಗನ್ನು ಅಜ್ಜಿ ಹಿಂಗೆ ಅಂತಿತ್ತು ಅಂತ. ಏನೋ ಅದೆಲ್ಲ ತಕ್ಕೆ ತೋಟದಕ್ಕೆ ಹೋಗನೆ, ಬರಲಿ, ಬಂದ್ಮೇಲೆ ನಾನು ಹೇಳ್ತೀನಿ ಏನಂದ ನೋಡ್ಬಿಟ್ಟು. ಸರಿ ಅಜ್ಜಿ ಆಯ್ತು, ಫೋನ್ ಮಾಡಿ ಹೇಳ್ತೀನಿ ಬಿಡಿ ಅಜ್ಜಿ ಹಿಂಗೆ ಮಾಡಿತ್ತಲ್ಲ ಫೋನ್ ಅಂತ. ಹ್ಞೂ ಹಾಗನ್ನವ, ಏನು ಮಾಡ್ಬೇಡಪ್ಪ, ಈಗ ಅರ್ಥ ಆಗೋದಲ್ಲ, ಏನು ಮಾಡ್ಸಕ್ಕಿಲ್ಲ ನಿನ್ ಕೈಲಿ ಒಂಚೂರು ಇಟ್ಟು ಬೇಸ್ಕೊಂಡಿರುವೆ ಬವ್ವ. ಸರಿ ಅಜ್ಜಿ ಮಾಡ್ತೀನಿ ತಡೀರಿ, ಮಾಡಿ ಮತ್ತೆ ಅವ್ರ ಬತ್ತಿ ಕೇಳ್ಬಿಟ್ಟು. ಹಾಂ ಕೇಳ್ತೀವಿ. ಮಗ ಪ್ರೀತಿ, ಮನೆ ತಕ ಹೋಗ್ಬೇಕಂತೆ ಅಂತ ಹೇಳೋ ಅವ್ನಿಗೆ, ಬರ್ಲಿ ಈಗ. ಹ್ಞೂ ಸರಿ ಅಜ್ಜಿ ಆಯ್ತು ಹೇಳ್ತೀನಿ ರೀ.
ಹಲೋ.
ರೀ ಏನು ಮಾಡ್ತಾ ಇದೀರಿ?
ಏನಿಲ್ಲ, ಇಲ್ಲಿ ತೋಟ ತಗ ಬಂದಿದೆ. ಹುಸಿ ಇದು ಕಾಯಿ ಕಾಯಿ ಇದ್ವಲ್ಲ ಮರದಲ್ಲಿ ಕೆಡಬಿಟ್ಟು ಹುಸಿ ಮಾರ್ಬಿಡೋದಂತ ಅಪ್ಪಂಗಂತೂ ಅದಕ್ಕೆ ಬಂದಿದೆ. ಮನೆ ತಕ ಹೋಯ್ತವನಿ. ಇನ್ನೇನು ಆಯ್ತಾ ತಿಂಡಿ?
ಹ್ಞೂ ರೀ ಆಯಿತು, ನಿಮ್ಮದು?
ಈಗ ಹೋಗ್ಬೇಕು, ಈಗ ಮಾಡಕ್ಕೆ ಹೋಗ್ಬೇಕು. ಇನ್ನು ಈ ಒತ್ತಲ್ಲೇ ಎದ್ದೋಗಿದೆ, ಈಗ ಹೋಯ್ತಾನೆ ಮನೆಗೆ.
ಅತ್ತೆಗೇನೋ ಹುಷಾರಿಲ್ವಂತಲ್ಲ?
ಏನು ಸರಿಲ್ಲ, ಚೆನ್ನಾಗ್ಯದಲ್ಲ.
ಅದೇನೋ ಅಜ್ಜಿ ಫೋನ್ ಮಾಡಿತ್ತು, ರಾತ್ರಿ ಊಟ ಮಾಡ್ಬಿಟ್ಟು ಚೆನ್ನಾಗಿ ಮನಿಕತ್ತು, ಈಗ ಎದಳ್ತೇ ಇಲ್ಲ, ಅದೇನೋ ಜ್ವರ ಬಂದ್ಬಿಟ್ಟವೆ ಅನ್ಕೊಂಡು ಊಟಕ್ಕೂ ಗೊತ್ತಿಲ್ಲ, ಅಡುಗೆ ಎಲ್ಲ ಚೆನ್ನಾಗಿ ಮಾಡಕ್ಕಿಲ್ಲ ಬವ್ವ ಅಂದ್ಬಿಟ್ಟು ಫೋನ್ ಮಾಡಿತ್ತಲ್ಲ.
ಲೇ ಮಾ, ಅವೆಲ್ಲ ನಾಟಕ ಕತೆ ನಂಬ್ಕೊಬೇಡ ನೀನು, ಇರು ಸುಮ್ಮನೆ ನೀನು. ಡಾಕ್ಟ್ರ್ ಏನಂದ್ರು ಹೇಳು, ರೆಸ್ಟ್ ತಗೋಬೇಕು ಅಂತ ಹೇಳೋರ್ತಾನೆ. ನೀನು ನಿನ್ನ ಯಾರ ಮಾತು ನೀನು ತಲೆಗೆ ಹಾಕಬೇಡ ನೀನು. ನೀನು ಆರಾಮಾಗಿರವ ನೀನು. ನನಗಂತೂ ಅವ್ರು ಹೇಳಿ ನೋಡಿ ಡಾಕ್ಟ್ರು ಹೆದರ್ಕೆನೇ ಆಗೋಯ್ತು. ಆಮೇಲೆ ಹೆಚ್ಚು ಕಮ್ಮಿ ಅವ್ರು ಯಾರು ಅಣೆ ಏನು ಜ್ಞಾನವಾಗಿ ನೋಡ್ಕೊಂಡದ ಸೊಸೆ ಅಂತ ಒಂದು ಚೂರು ಪ್ರೀತಿ ಇಲ್ಲ.
ಅಯ್ಯೋ ಅಜ್ಜಿ ಪಾಪ ಬೇಜಾರು ಮಾಡ್ಕೊಂಡು ಊಟಕ್ಕೂ ಗೊತ್ತಿಲ್ಲ ಕಣವ, ಹೆಂಗೆಂಗೋ ಮಾಡಿಕ್ತಾಳೆ ಬವ್ವ ಅಂತ ಐತಲ್ಲ. ಅಯ್ಯೋ ಬಿಡ್ರಿ ಅತ್ತಾಗಿ ಏನು ಮಾಡೋಕ್ಕದದು, ಹೋಗ್ಬಿಟ್ಟು ಅತ್ತಾಗೆ ಬರ್ತೀನಿ ಬಿಡಿ ಅತ್ತಾಗೆ ಏನು ಮಾಡೋಕ್ಕದದು. ಏನು ಒಂಚೂರು ಅಡುಗೆ ಒಂದು ಮಾಡ್ಕೊಡೋದಲ್ವಾ, ಮಾಡ್ಕೊಡ್ತೀನಿ ಬಿಡಿ ಅತ್ತಾಗೆ ಏನು.
ತಮಾಷೆ ಮಾಡ್ತಾಯಿದ್ದೀನಿ ನೀನು, ಸುಮ್ಮನೆ ಇರು ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಅಜ್ಜಿ ನಾನು ಹೇಳ್ತೀನಿ, ಏನು ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ ಬಿಡು, ಹುಷಾರಿಲ್ದಾರೆ. ಇಲ್ಲಿ ಒಂದು ಬೆಳಗಂಗಿಲ್ಲ, ಒಂದು ತೊಳೆಯಂಗಿಲ್ಲ, ಒಂದು ಬಟ್ಟೆ ಒಗೆಯಂಗಿಲ್ಲ, ಎಲ್ಲ ನೀನೇ ಮಾಡಬೇಕು. ಸುಮ್ಮನೆ ಯಾಕೆ ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು. ನನ್ನ ಅಜ್ಜಿಗೆ ನಾನು ಹೇಳ್ಕೊತೀನಿ ಬಿಡವ ನೀನು, ನೀನೇನು ಬೇಜಾರು ಮಾಡ್ಕೋಬೇಡ.
ರೀ ಬೇಡ ಬಿಡ್ರಿ ಪಾಪ, ಅಜ್ಜಿ ಪಾಪ ಬೇಜಾರು ಮಾಡ್ಕೊತದೆ. ಅಜ್ಜಿಗೇನಾರ ಈ ಒಲೆ ಕಸಕ್ಕೆ ಬರ್ತದೆ, ಗ್ಯಾಸ ಎದ್ರಕತ್ತಾನೆ, ಅದೇ ಹಾಕ್ಬೇಕು. ಬರ್ತೀನಿ ಬಿಡಿ. ಈಗ ಅಜ್ಜಿ ನೋಡಿ ನನ್ನ ಮಾತು ಮರುವದಿ ಕೊಂಡಿವಲ್ಲ ಅನ್ಕೊಳಕಿಲ್ವಾ?
ಪ್ರೀತಿ, ನೀನು ಸುಮ್ಮನಿರು ನೀನು. ಅವ್ರಿಗೆ ಏನಿತ್ತಿಲ್ವಾ, ಅವ್ರಿಗೆ ಏನಿತ್ತಿಲ್ವಾ ಹೇಳು. ನಮ್ಮ ಅಮ್ಮಂಗೆ ಏನೊಂದು ಚೂರಾರಿ ಸೊಸೆ ಏನೋ ಪ್ರೀತಿ ಇದ್ದದ ಹೇಳ್ತೀಯಲ್ಲ ನೀನು.
ಅಯ್ಯೋ ಇಲ್ಲದ ಸಿಕ್ಕಿಲ್ಲ ಬಿಡಿ, ಅವೆಲ್ಲವ ನಾವು ತಂದಿರೋ ಅದೃಷ್ಟ ಯಾರು ಕೊಡಕ್ಕಾದದು. ಬುಡಿ ಅತ್ತಾಗೆ ಎಲ್ಲ ಬಂಗಾರ ಮಾಡಿಸ್ಕೊಡ್ತೀನಿ, ಅಡುಗೆ ಒಂದು ಮಾಡ್ಕೊಡಿವಿ ಅಂತಾರಲ್ಲ ಅತ್ತಾಗೆ.
ನನ್ನ ಮಾತು ಕೇಳು, ಏನಂದ್ರು ಯಾವ ಸವಸನೂ ಬೇಡ, ಅವ್ರ ಸವಸ ಸುಮ್ಮನೆ ಇದ್ಬಿಡು ನೀನು.
ಅಯ್ಯೋ ಅದೇ ಯಾಕಂಗಂದಿರಿ, ಸುಮ್ಮನಿರಿ ಅತ್ತಾಗೆ. ನನಗೂ ಬೇಜಾರಾಯ್ತದೆ, ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕದದು, ಬರ್ತೀನಿ ಬಿಡಿ.
ಕಾಣೆ ಕಣವ, ಬೇಕಾರೆ ಒಂದು ಕೆಲಸ ಮಾಡು, ನಿನ್ಗೆ ಅಲ್ಲಿರಕ್ಕೆ ಬೇಜಾರಾದರೆ ಈಗ ಏನೀಗ ಆತಗೆ ಬಂದೇ ಬಿಟ್ಟು ಆತಗೆ?
ಹ್ಞೂ ಬನ್ನಿ ಅತ್ತಾಗೆ. ಅಯ್ಯೋ ಎಷ್ಟು ದಿವಸ ಅಂತ ಇರೋಕ್ಕಾಗದು, ಬನ್ನಿರಿ. ಎಲ್ಲವ ಇವಳು ನೋಡು ನೆನ್ನೆ ತನು ಹೆಂಗೆ ಮಾತಾಡಿದ್ಲು ಅಂತ ನಾನು ಇಲ್ಲ ಅನ್ಕೊಂಡು ಹೋಗಲ್ಲಿ ಕೂತಿದೀಯ ನೀನು. ಉಣ್ಕೊ ತಿನ್ಕೊಂಡು ನಮ್ಮ ಅಪ್ಪನ ಮನೆ ಉಣ್ತೇದಿ ತಿಂತೇದಿ ಅಂತ ಮಾತಾಡಿದ್ಲು. ನನಗೆ ಯಾಕೆ ಮನ್ಸು ಹೊಡೆದಂಗಾಯ್ತು ಬುಡಿ. ಏನಲ್ಲಿ ಏನು ಕಡ್ದು ಕಟ್ಟೆ ಹಾಕ್ತೀನ, ಅಡುಗೆ ಒಂದು ಮಾಡಿಕೊಟ್ರೆ ಸಾಕಲ್ವಾ? ಬುಡಿ.
ಓ, ಅಡುಗೆ ಒಂದು ಮಾಡ್ಕೊಟ್ರೆ ಸಾಕು ನಿನಗೆ. ಇವರು ಎಂಥ ಕ್ರಿಮಿನಲ್ಗಳು ಅಂತ ನಿನ್ಗೇನು ಗೊತ್ತು? ಸುಮ್ಮನೆ ಕೂತ್ಕೋ. ಇಲ್ಲಿ ಬಂದ ಮೇಲೆ ಮೇಲೆ ಅದು ಮಾಡು ಇದು ಮಾಡು ಅಂತ ಅಂದ್ಬಿಟ್ಟು ಟಾರ್ಚರ್ ಕೊಟ್ರೆ ಏನು ಮಾಡಿ?
ಅಯ್ಯೋ ನೀವು ಇರಕ್ಕಿಲ್ವ, ಸುಮ್ಮನಿರಿ. ಯಾಕಂಗಂದ್ರೆ ಅಜ್ಜಿ ಇಲ್ವಾ? ಅಜ್ಜಿ ಸಪೋರ್ಟ್ ಮಾಡ್ತಾ ಇಲ್ವಾ ನನಗೆ? ಇನ್ನೇನು ಬುಡಿ, ಅಜ್ಜಿ ಚೆನ್ನಾಗದಲ್ಲ, ನನ್ನ ಕುಟ ಅಷ್ಟೇ ಸಾಕು. ಎಷ್ಟು ದಿವಸ ಅಂತ ಇರೋಕ್ಕಾಗದು? ಅಕ್ಕಪಕ್ಕದಲ್ಲಿ ಏನೋ ತಂಗಿ ಹೋಗ್ಲಿ ಅಂತ ಕಾಯ್ಕೊಂಡು ಕೂತಿದ್ಲೇನೋ ಅಂತ ಮಾತಾಡ್ಕೊತಾರೆ. ನಾವೆಲ್ಲ ಬುಡಿ, ಬೇಡ ಬುಡಿ, ಬತ್ತೀನಂತೆ.
ಸರಿ ಕಣವ, ಆಯಿತು. ನೀನು ಇಷ್ಟು ಬಿಟ್ಟಿದ್ದು ಒಟ್ಟಿಗೆ ನಾನೇನು ಹೇಳೋಕ್ಕಾಗಿಲ್ಲ ಇದ್ರ ಮೇಲೆ. ಹೇಳೋಷ್ಟೆಲ್ಲ ಹೇಳಿ, ಇದ್ರ ಮೇಲೆ ನಿನ್ನ ಇಷ್ಟ. ನನಗೇನೋ ನನ್ನ ಅಭಿಪ್ರಾಯಕ್ಕೆ ಬೇಡ ಅಂತಲೇ ಅರ್ಥ. ಬೇಡ, ಅದು ಯಾಕೆ ಬೇಕು, ಹೊಸ ದಿವಸ ದುಡ್ಡು ಬಾ ಅಂತಲೇ ನನಗೆ ಇಷ್ಟ ಇದ್ದಿದ್ದು. ನೀನೇ ಬರ್ತೀನಿ ಅಂತ ಇದ್ದಿಲ್ಲ, ನಾನೇ ಬೇಡ ನಾನೇ. ಆಯಿತು ಬಾ, ಇನ್ನೇನು ಮಾಡೋಕ್ಕಾಗಿಲ್ಲ. ಒಟ್ಟಿಗೆ ಬಂದರು ಮಾತ್ರ ಹೇಳ್ತೇವನಿ, ಯಾವ ಕೆಲಸನೂ ಮುಟ್ಟಂಗಿಲ್ಲ. ಸುಮ್ಮನೆ ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ಕೊಂಡಿರ್ಬೇಕು. ಆಮೇಲೆ ಹೆಚ್ಚು ಕಮ್ಮಿ ಇದಾಯ್ತು ಅಂದಾಗ ಆಮೇಲೆ ನಾನು ಸುಮ್ಗಿಮ್ಕಿ ಇರಕ್ಕಿಲ್ಲ ನಿನಗೆ.
ಅಯ್ಯೋ ಸರಿ ಬಿಡಿ, ಆಯಿತು. ಬರ್ತೀನಿ ಬಿಡಿ. ಏನು ಜಾಸ್ತಿ ಏನು ಕೆಲಸ ಇರಕ್ಕಿಲ್ಲ, ಅಡುಗೆ ಒಂದು ಮಾಡ್ಕೊಡ್ತೀನಂತೆ.
ಸರಿ ಆಯಿತು ಬಾ ಮತ್ತೆ. ಬರೋಣ, ರೆಡಿಯಾಗಿ ಬರೋದಕ್ಕೆ?
ಹ್ಞೂ ರೀ ಆಯಿತು, ಬನ್ನಿ ಮತ್ತೆ. ಸ್ನಾನ ಮಾಡೀನಿ, ಇನ್ನೇನು ರೆಡಿ ಆಗಬೇಕು, ಬನ್ನಿ.
ಸರಿ ಸರಿ ಆಯಿತು, ರೆಡಿಯಾಗು ಬರ್ತೀನಿ. ಅತ್ತೆ ಮಾವನ್ಗೆ ಅಂದ್ಬಿಡು, ಹಿಂಗೆ ಬತ್ತವ್ರೆ ಕರ್ಕೊಂಡು ಹೋಗೋಕ್ಕೆ, ಹಿಂಗೆ ಈ ಥರ ಈ ಥರ ಅಂತ ಹೇಳು, ಬರ್ತೀನಿ.
ಎಷ್ಟೊತ್ತಿಗೆ ಬಂದಿರಿ?
ಬರ್ತೀನಿ ಒಂದು ಇನ್ನೇನು ಈಗ ಹೊರಡ್ತೀನಿ. ನಾಷ್ಟ ಮಾಡಿದ್ದು ಇಲ್ವೋ ಕಣೆ ನೋಡ್ತೀನಿ. ನಾಷ್ಟ ಗೀಷ್ಟ ಮಾಡಲಿಲ್ಲ ಅಂದ್ರೂ ಬರ್ತೀನಿ ಅಲ್ಲಿಗೆ ನಾಷ್ಟಕ್ಕೆ.
ಹ್ಞೂ ಬನ್ನಿ ಬನ್ನಿ, ಇಲ್ಲೇ ಮಾಡ್ತೇವೆ ಬನ್ನಿ.
ಸರಿ ಆಯಿತು, ಇಲ್ಲಿ ಬಂದರು ಮಾತ್ರ ಹೇಳ್ತೇವೆ, ಅಡುಗೆ ಒಂದು ಕೆಲಸ ಮಾಡ್ಬೇಕು ಅಷ್ಟೇ. ನೀನು ಇಲ್ಲಿ ಬಾಕಿ ಕೆಲಸ ಮುಟ್ಟ ಕೂಡ್ದು. ಹಂಗನ್ನೋದಿದ್ರೆ ಕಂಡೀಷನಾಗಿ ಬಾ, ಇಲ್ಲಾಂದ್ರೆ ಅಲ್ಲೇ ಇರು ನೀನು. ನನ್ನ ಅಜ್ಜಿ ಕುಟ್ಟ ಮಾತಾಡೋದು ನನಗೆ ಗೊತ್ತು, ಸರಿಯಾ?
ಸರಿ ಆಯಿತು, ಏನು ಮುಟ್ಟಕ್ಕಿಲ್ಲ ಕಣ್ರಿ, ಸುಮ್ಮ ಬನ್ನಿರಿ ಆಯಿತು. ಸರಿ ಬನ್ನಿ ಈಗ. ಹಾಂ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.